ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಜೈ ಭೀಮ್ ಶ್ರೀನಿವಾಸ್ ರವರಿಂದ ಇವತ್ತು ನೋಟ್ ಬುಕ್ ವಿತರಣೆ ಮಾಡ್ತಾ ಇದ್ದಾರೆ. ನಿಮ್ಗೆಲ್ರೂ ಚೆನ್ನಾಗಿ ಓದ್ಲಿ ಮಕ್ಕಳು, ತುಂಬಾ ಚೆನ್ನಾಗಿ ಓದ್ಲಿ ಅಂತ ಎಲ್ರು.
ದಯವಿಟ್ಟು ಎಲ್ಲಾ ಮಕ್ಕಳು ಸಹ ಶಿಕ್ಷಣಕ್ಕೆ ಮೊದಲು ಆದ್ಯತೆ ಕೊಡಿ. ಯಾಕಂದ್ರೆ ನಮ್ಗೆ ಇಷ್ಟೊಂದು ನಾವು ಈ ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂದ್ರೆ ಅದಕ್ಕೆ ಮೊದಲು ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನ. ಅದರ ಅಡಿಯಲ್ಲಿ ನಾವೆಲ್ಲರೂ ಸಹ ಬದುಕ್ತಾ ಇದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲು ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟು ರಾತ್ರಿ ಹಗಲು ಕಷ್ಟಪಟ್ಬಿಟ್ಟು ನಮ್ಗೆ ಒಂದು ಒಳ್ಳೆಯ ಪವಿತ್ರವಾದಂತಹ ಸಂವಿಧಾನ ನಾವು ಕೊಟ್ಟಿದ್ದಾರೆ. ಆ ಒಂದು ರೀತಿಯಲ್ಲಿ ಇವತ್ತು ಸುಗಮವಾಗಿ ಮತ್ತು ಜೀವನ ನಡೆಸ್ತಾ ಇದೀವಿ ಅಂದ್ರೆ ಮೊದಲು ಕಾರಣ ಅಂಬೇಡ್ಕರ್ ಅವರು.
ಕಷ್ಟಪಟ್ಟು ಅವ್ರು ಓದಿದ್ರು. ಅವರೆಷ್ಟು ಮುಂದೆ ಬಂದು ನಮ್ಮ ಸಂವಿಧಾನ ನಮ್ಗೆ ರಚನೆ ಮಾಡ್ಕೊಟ್ಟಿದ್ದಾರೆ ಅಂತ ವ್ಯಕ್ತಿತ್ವ ಅವ್ರದ್ದು.
ಇವತ್ತಿನವರೆಗೂ ಅವ್ರು ಏನ್ ಹೇಳಿದಾರೋ, ಸಂವಿಧಾನ ಲಿಖಿತದಲ್ಲಿ ಏನ್ ಬರ್ದಿದಾರೋ ಅದೇ ರೀತಿ ನಾವೆಲ್ಲ ಮಾಡ್ತಾ ಇರೋದು. ಅರ್ಥ ಆಗ್ತಾ ಇದೆ? ಅದೇ ರೀತಿ ಕಾನೂನುಗಳ ರಚನೆ ನಡೀತಾ ಇರೋದು. ಏಕೆ ಪುಸ್ತಕ ಎಲ್ಲ ಪೆನ್ ಇಲ್ಲ, ಆದ್ರೂ ಕಷ್ಟಪಟ್ಟು ಓದು. ನಿಮ್ಗೆಲ್ಲ ಇದ್ರು ಏನ್ ಮಾಡಕ್ ಆಗ್ತಾ ಇಲ್ಲ. ಏನಾದ್ರೂ ಆಗ್ಲಿ ಮಕ್ಳು ಅಂತ ನಾವು ಈ ತರ ಕೊಡ್ತಾ ಇರೋದು. ಅರ್ಥ ಆಗ್ತಾ ಇದೆಯೇನಪ್ಪ ಮಕ್ಕಳ? ಅವ್ರಿಗೆ ನಾವಿನ್ ಮತ್ತೊಮ್ಮೆ ಇನ್ನೊಂದ್ಸಲ ಏನ್ ಮಾಡೋಣ? ಚಪ್ಪಾಳೆ. ಅಂಬೇಡ್ಕರ್ ಅಂದ್ರೆ ಎಲ್ರಿಗೂ ಬೇಕಾಗಿರುವಂತಹ ವ್ಯಕ್ತಿ, ಎಲ್ರಿಗೂ ಇಡೀ ನಮ್ಮ ದೇಶನೇ ಅವರ ಕಡೆ ತಿರುಗುವಂತಹ ವ್ಯಕ್ತಿ. ಅವರನ್ನ ನಾವೆಲ್ಲರೂ ಗೌರವಿಸ್ಬೇಕು. ಪ್ರತಿಯೊಬ್ಬರು ನಾವು ಭಾರತದಲ್ಲಿ ಹುಟ್ಟಿರೋರು ಪ್ರತಿಯೊಬ್ಬರು ಸಹ ಅವ್ರನ್ನ ಗೌರವಿಸ್ಬೇಕು. ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಈ ರೀತಿಯಾಗಿ ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತಾ ಇರೋದು ನೋಡಿ ತುಂಬ ಖುಷಿ ಆಯಿತು. ಇದೇ ರೀತಿ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ.
ಸರ್ಕಾರಿ ಶಾಲೆಗಳನ್ನ ಉಳಿಸಬೇಕು, ಜೊತೆಗೆ ಸರ್ಕಾರಿ ಶಾಲೆಗಳನ್ನ ಬೆಳೆಸ್ಬೇಕಂತ ಹೇಳ್ಬಿಟ್ಟು ಇವತ್ತಿನ ಕೆಜಿಎಫ್ ತಾಲೂಕಿನ ಬೇತಮಂಗಲ ಹೋಬಳಿಯ ಏನು ಉಳ್ಕೂರು ಗ್ರಾಮ ಪಂಚಾಯತಿ ಬರುವಂತ ಕೊತ್ತೂರು ಗ್ರಾಮದಲ್ಲಿರುವಂತಹ ಸರ್ಕಾರಿ ಶಾಲೆಗೆ ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ನೋಟ್ಬುಕ್ಸ್ ಮತ್ತೆ ಪೆನ್ನು ವಿತರಣೆ ನೀಡುವ ಕಾರ್ಯಕ್ರಮ ನಾವು ಇಟ್ಕೊಂಡಿದೀವಿ. ಯಾಕಂದ್ರೆ ಯಾರೂ ಸಹ ವಿದ್ಯಾಭ್ಯಾಸದಲ್ಲಿ ಹಿಂದೆ ಜರಿಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಜಾಸ್ತಿ ಹೆಚ್ಚಿನ ಆದ್ಯತೆ ನೀಡಿದ್ರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ವಿಶ್ವದಾದ್ಯಂತ ಆ ಸಂವಿಧಾನವನ್ನು ನಮ್ಗೆ ಕೊಟ್ಟಿದ್ದಾರೆ. ಅಂತ ಸಂವಿಧಾನ ಯಾರೂ ಕೊಟ್ಟಿಲ್ಲ. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮನೆ ಮನೆಯಲ್ಲಿ ಸಹ ಪೂಜಿಸ್ತಾ ಇದ್ದಾರೆ. ಯಾಕಂದ್ರೆ ಅವರು ಶಿಕ್ಷಣದಲ್ಲಿ ಆ ಸಮಾಜದಲ್ಲಿ ಪಟ್ಟಿರುವಂತ ಕಷ್ಟ ಆಗಿರ್ಬೋದು, ನೋವು ಆಗಿರ್ಬೋದು, ಆ ಸಮಾಜದಲ್ಲಿ ಕರೆಂಟ್ ಇಲ್ಲದೆ, ಬುಕ್ಸ್ ಇಲ್ಲದೆ ಎಷ್ಟು ಕಷ್ಟಪಟ್ಬಿಟ್ಟು ನಮ್ ವಿದ್ಯಾಭ್ಯಾಸದಲ್ಲಿ ನಮ್ ಪವಿತ್ರವಾದಂತ ಸಂವಿಧಾನ ನಮ್ಗೆ ಕೊಟ್ಟಿದ್ದಾರೆ. ಆಗಿರುವಾಗ ಇವಾಗ ಪ್ರಸ್ತುತ ರಾಜ್ಯದಲ್ಲಿ ನಮ್ಗೆ ಏನಂದ್ರೆ ಎಷ್ಟೋ ಸರ್ಕಾರಿ ಶಾಲೆಗಳು ಮುಚ್ಚುವ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನಂದ್ರೆ ಖಾಸಗಿ ಶಾಲೆಗಳ ಡೊನೇಷನ್ ಹಾವಳಿ ಹೆಚ್ಚಾಗ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದಾರೆ, ಆ ಕಡೆ ಗಮನ ಕೊಡ್ತಾ ಇದ್ದಾರೆ ಎಲ್ಲ ಪೋಷಕರು ಸಹ. ಯಾವುದೇ ಕಾರಣಕ್ಕೆ ಏನಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಇರುವಂತಹ ವಿದ್ಯಾಭ್ಯಾಸ ಖಾಸಗಿ ಶಾಲೆಗಳಲ್ಲಿ ಸಿಗೋದಿಲ್ಲ. ಆದ್ರಿಂದ ಎಲ್ಲಾ ಪೋಷಕರು ಸಹ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸಬೇಕು. ಅದು ನಮ್ಮ ಒಂದು ಸಂಘಟನೆಯ ಮನವಿ. ಆ ಒಂದು ನಿಟ್ಟಿನಲ್ಲಿ ಏನು ಇವತ್ತು ಹುಲ್ಕೂರು ಗ್ರಾಮ ಪಂಚಾಯತ್ ಕೊತ್ತೂರು ಶಾಲೆಯನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಇನ್ನು ಪ್ರತಿ ಒಂದು ಶಾಲೆ ಕೂಡ ನಾವು ಭೇಟಿ ಕೊಟ್ಬಿಟ್ಟು ನಮ್ಮ ಸಂಘಟನೆಯಿಂದ ಎಲ್ಲಾ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಬುಕ್ಸ್ ನೀಡುವ ಕಾರ್ಯಕ್ರಮ ಮಾಡ್ತೀವಿ. ಜೊತೆಗೆ ಬುಕ್ಸ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಇದು ಒಂದಿನ ಕಾರ್ಯಕ್ರಮ ಅಲ್ಲ, ಪ್ರತಿದಿನ ಸಹ ನಮ್ಮ ಸಂಘಟನೆಯಿಂದ ಮಾಡ್ಕೊಂಡ್ ಬರ್ತೀವಿ. ಯಾಕಂದ್ರೆ ನಮ್ಮ ಸಂಘಟನೆ ಇರೋದು ಕೇವಲ ಹೋರಾಟಕ್ಕೆ ಸೀಮಿತ ಅಲ್ಲ, ಹೋರಾಟದ ಜೊತೆಗೆ ಸಾಮಾಜಿಕ ಇಂಥ ಇದು ಸೇವೆ ಮಾಡೋದಾಗಿರ್ಬೋದು, ಮತ್ತೆ ಬಡವರು ಸಹಾಯ ಮಾಡೋದಾಗಿರ್ಬೋದು. ಹೆಚ್ಚಿನ ಆದ್ಯತೆ ನಾವು ನಮ್ಮ ಸಂಘಟನೆ ಕೊಡೋದಂದ್ರೆ ಶಿಕ್ಷಣಕ್ಕೆ ಮೊದಲು ಆದ್ಯತೆ ಕೊಡ್ತೀವಿ. ಯಾಕಂದ್ರೆ ಶಿಕ್ಷಣ ನಾವು ಪಡ್ಕೊಂಡಿಲ್ಲ ಅಂದ್ರೆ ಈ ಸಮಾಜದಲ್ಲಿ ನಾವೇನು ಸಾಧನೆ ಮಾಡಕ್ಕಾಗಲ್ಲ. ಯಾಕಂದ್ರೆ ಶಿಕ್ಷಣ ಸಂಘಟಿತರಾಗಬೇಕು ಮತ್ತೆ ಹೋರಾಟ ಆಗಬೇಕು. ಶಿಕ್ಷಣ ಪಡ್ಕೊಂಡಿಲ್ಲ ಸಂಘಟನೆ ಕಟ್ಟಿ ಹೋರಾಟ ಮಾಡಿ ಏನ್ ಪ್ರಯೋಜನ? ಆದ್ರಿಂದ ದಯವಿಟ್ಟು ಎಲ್ಲಾ ಮಕ್ಕಳು ಸಹ ಶಿಕ್ಷಣದಲ್ಲಿ ಮೊದಲು ಆದ್ಯತೆ ಕೊಡಬೇಕು. ಶಿಕ್ಷಣದಿಂದ ತಾವೆಲ್ಲರೂ ಸಹ ಒಂದು IAS officer ಆಗಿರ್ಬೋದು, DC ಆಗಿರ್ಬೋದು, ಒಳ್ಳೆಯ ಉನ್ನತ ಮಟ್ಟಕ್ಕೆ ತಾವೆಲ್ಲರೂ ಸಹ ಹೋಗ್ಬೇಕು. ಯಾಕಂದ್ರೆ ತಮ್ಮ ಪೋಷಕರು ಎಷ್ಟೋ ಕಷ್ಟಪಟ್ಟು ಕೂಲಿ ನಾಲಿ ಮಾಡ್ಬಿಟ್ಟು ತಮ್ಮನ್ನೆಲ್ಲರೂ ಸಹ ಸಾಕ್ತಾ ಇದ್ದಾರೆ. ಆಗಿರುವಾಗ ಯಾವುದೇ ಕಾರಣಕ್ಕೂ ಮೊಬೈಲ್ ಕಡೆ ಗಮನ ಕೊಡದೆ ಮಕ್ಕಳೆಲ್ಲರೂ ಸಹ ಶಿಕ್ಷಣದ ಕಡೆ ಗಮನ ಕೊಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಸ್ವಾಮಿ ವಿವೇಕಾನಂದರ ಇಂಥ ಒಂದು ಜೀವನ ಚರಿತ್ರೆಗಳನ್ನು ತಾವೆಲ್ಲರೂ ಸಹ ಓದ್ಕೊಂಡು ಒಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ತಾವೆಲ್ಲರೂ ಸಹ ಹೋಗ್ಬೇಕು. ಯಾಕಂದ್ರೆ ಇವತ್ತೊಂದಿನ ಬಂದ್ಬಿಟ್ಟು ಬುಕ್ಸ್ ಕೊಟ್ಬಿಟ್ಟು ಹೋಗಲ್ಲ ನಾವು. ಪ್ರತಿದಿನ ನಿಮ್ಗೆ ಏನಾದ್ರೂ ಶಿಕ್ಷಣದಲ್ಲಿ ಸಮಸ್ಯೆ ಇದ್ದಲ್ಲಿ ಏನಾದ್ರೂ ನಮ್ ಕೈಲಾದಷ್ಟು ನಮ್ಮ ಸಂಘಟನೆ ಪ್ರತಿದಿನ ಮಾಡ್ಕೊಂಡ್ ಬರ್ತಾನೆ ಇರುತ್ತೆ. ಆದ್ರಿಂದ ದಯವಿಟ್ಟು ಎಲ್ಲಾ ಮಕ್ಕಳು ಸಹ ಶಿಕ್ಷಣಕ್ಕೆ ಮೊದಲು ಆದ್ಯತೆ ಕೊಡಿ. ಯಾಕಂದ್ರೆ ನಮ್ಗೆ ಇಷ್ಟೊಂದು ನಾವು ಈ ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂದ್ರೆ ಅದಕ್ಕೆ ಮೊದಲು ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನ. ಅದರ ಅಡಿಯಲ್ಲಿ ನಾವೆಲ್ಲರೂ ಸಹ ಬದುಕ್ತಾ ಇದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲು ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟು ರಾತ್ರಿಯಾಗ್ಲೂ ಕಷ್ಟಪಟ್ಬಿಟ್ಟು ನಮ್ಗೆ ಒಂದು ಒಳ್ಳೆಯ ಪವಿತ್ರವಾದಂತಹ ಸಂವಿಧಾನ ನಾವು ಕೊಟ್ಟಿದ್ದಾರೆ. ಆ ಒಂದು ರೀತಿಯಲ್ಲಿ ಇವತ್ತು ಸುಗಮವಾಗಿ ಮತ್ತು ಜೀವನ ನಡೆಸ್ತಾ ಇದೀವಿ ಅಂದ್ರೆ ಮೊದಲು ಕಾರಣ ಅಂಬೇಡ್ಕರ್ ಅವರು. ನೀವೆಲ್ಲರೂ ಸಹ ಚೆನ್ನಾಗಿ ಓದ್ಬೇಕು. ಓದ್ತೀರಾ? ಓದ್ತೀರಾ? ಜೋರಾಗಿ ವಾಯ್ಸೇ ಬಂದಿಲ್ಲ. ಚೆನ್ನಾಗಿ ಓದ್ಬೇಕು, ಒಳ್ಳೆಯ ಉನ್ನತ ಮಟ್ಟಕ್ಕೆ ಹೋಗ್ಬೇಕು. ನೀವೆಲ್ಲರೂ ಸಹ IAS ಈ ರೀತಿ ಉನ್ನತ ಮಟ್ಟದಲ್ಲಿದ್ರೆ ನಮಗೂ ಒಂದು ಖುಷಿ ಆಗುತ್ತೆ, ಮತ್ತೆ ನಿಮ್ ಗುರುಗಳು ಕೂಡ ಒಂದು ಖುಷಿ ಆಗುತ್ತೆ. ಇಂಥ ಮಕ್ಕಳು ನಮ್ಮ ಶಿಷ್ಯರು, ಒಂದು ವಿದ್ಯಾರ್ಥಿಗಳು ಈ ರೀತಿ ಒಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಸಹ ಖುಷಿ ಪಡ್ತಾರೆ. ದಯವಿಟ್ಟು ಮಕ್ಕಳು ಸಹ ಗುರುಗಳಿಗೆ ಒಂದು ಒಳ್ಳೆಯ ಮರ್ಯಾದೆ ಕೊಟ್ಟು ಗುರುಗಳು ಹೇಳ್ದಂಗೆ ಕೇಳ್ಕೊಂಡು ತಾವು ಇರ್ಬೇಕು. ಯಾಕಂದ್ರೆ ರಾತ್ರಿ ಹೊತ್ತು ಮಾತ್ರ ತಂದೆ ತಾಯಿ ಇರ್ತಾರೆ, ಮನೆಗೆ ಬೆಳಗ್ಗೆ ಟೈಮು ಸಾಯಂಕಾಲ ತನಕ ಇರುವಾಗ ನೋಡ್ಕೊಳ್ಳೋದು ನಿಮ್ಮನ್ನ ತಂದೆ ತಾಯಿ ಸ್ಥಾನದಲ್ಲಿ ಇದ್ಕೊಂಡು ಶಿಕ್ಷಕರು ಮೊದಲು ನೋಡ್ಕೊಳ್ತಾರೆ. ಯಾಕಂದ್ರೆ ನಮ್ಮ ಸ್ಟೂಡೆಂಟ್ಸ್ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಇವಾಗ ಪ್ರಸ್ತುತ ಅವರೇ ತಂದೆ ತಾಯಿ ನಿಮ್ಗೆಲ್ಲ.
ರಾತ್ರಿ ಹೋಗ್ತೀರಾ, ಕೆಲವೊಂದು ಪೋಷಕರು ಮನೆಯಲ್ಲಿ ಓದ್ತಾರ ಇಲ್ವಾ ಅಂತ ಕೇಳೋದೇ ಇಲ್ಲ. ಕೆಲವರು ಪೋಷಕರು ಏನೋ ಅವರು ಕಷ್ಟಪಟ್ಬಿಟ್ಟು ಮನೆಯಲ್ಲಿ ಅವ್ರಿಗೂ ಫುಲ್ ಟೈರ್ಡ್ ಆಗಿರುತ್ತೆ, ಮಲ್ಕೊಂಡ್ಬಿಟ್ಟಿರ್ತಾರೆ ಸೈಲೆಂಟ್ ಆಗಿ. ಆ ಒಂದು ನಿಟ್ಟಿನಲ್ಲಿ ಒಳ್ಳೆಯ ಉನ್ನತ ಮಟ್ಟಕ್ಕೆ ಹೋಗ್ಬೇಕು. ಶಿಕ್ಷಣಕ್ಕೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಆದ್ಯತೆ ಕೊಡುತ್ತೆ. ಶಿಕ್ಷಣಕ್ಕೆ ಏನೇ ಬೇಕಾದ್ರೂ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ಹೇಳ್ತಾ, ಇವತ್ತೇನೋ ಒಂದು ನೋಟ್ ಬುಕ್ಸ್ ಮತ್ತೆ ಪೆನ್ನು ಪೆನ್ಸಿಲ್ ಇವತ್ತು ನೀಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಚೆನ್ನಾಗಿ ಓದ್ಬೇಕು ಮಕ್ಕಳು, ಅಷ್ಟೇ ನಮ್ಮ ಗುರಿ.
ಚಪ್ಪಾಳೆ.